ನಿನ್ನನ್ನು ನಾ ಕಂಡ ವೇಳೆ ನೀವೇ ನನ್ನೆಲ್ಲ ನಾಳೆ, ನಿನ್ನನ್ನು ನಾ ಕಂಡ ವೇಳೆ ನೀನೇ ನನ್ನೆಲ್ಲ ನಾಳೆ. ಅಯ್ಯೋ ಅಯ್ಯೋ ಏನಿದು, ಏನೂ ಅರ್ಥವಾಗದು, ಅಬ್ಬಬ್ಬಾ ಭೂಮಿನೇ ಕೇಳುವ ಹಾಗೆ ಕೂಗಲ, ಅಯ್ಯಯ್ಯ ನಿನ್ನೆದುರಲ್ಲಿ ನಿಂತು ಹೇಳಲ, ಆಣೆ ಮಾಡಿ ಹೇಳುತ್ತೀನಿ
ನಾನು ನಿನ್ನ ಅತ್ತೆ.
ಅತ್ತೆ ಯಾವಾಗ ಬಂದ್ರಿ?
ನಾನು ಯಾವಾಗಾರ ಬರಲಿ, ನಿನಗೇನು ಕೆಲಸ ಬಗೆಸಿ ಏನಾರ ಅದಾವಿಲ್ಲ, ಬರೀ ಹಾಳಾದ ಮೊಬೈಲ್ ಹಿಡ್ಕೊಂಡು ಕುಂತ್ಬಿಡ್ತೀಯಲ್ಲ. ಹಾಂ, ಇವಳಿಗೇನಾತಪ್ಪ? ನಾನಾರ ಅನ್ಬಾರ್ದು ಏನಂದೆ ಹಿಂಗಳಕತ್ತಾಳ?
ಏನಂದ್ರಿ ಅತ್ತೆ ನೀವು? ಏನಂದ್ರಿ? ಹಾಳಾದ ಮೊಬೈಲಾ? ನನಗೆ ಬೇಜಾರಾದಾಗ ಆ ಬೇಜಾರನ್ನು ಕಳೆಯೋ ಒಂದು ಮನಸ್ಸು ಇದು. ನನಗೆ ದುಃಖ ಆದಾಗ, ಅಳು ಬಂದಾಗ ಇದರಲ್ಲಿರುವ ಹಾಡುಗಳನ್ನು ಕೇಳಿ ನಾನು ಮರಿತೀನಿ. ಅಷ್ಟೇ ಅಲ್ಲ ಅತ್ತೆ, ನನಗೇನಾದರೂ ಅಡುಗೆ ಮಾಡುವಾಗ ಏನು ಮಾಡಬೇಕು ದಿಢೀರಂತ ಅಂತ ತಿಳಿದೇ ಇದ್ದಾಗ ನನಗೆ ಮಾರ್ಗದರ್ಶನ ನೀಡೋ ಮೊಬೈಲ್ ಇದು. ನಮ್ಮ ಅಮ್ಮನ ಜೊತೆಗೆ ಮಾತಾಡಬೇಕು ಅಂತ ನನಗೆ ಅನಿಸ್ದಾಗೆಲ್ಲ ನಮ್ಮ ಅಮ್ಮನಿಗೆ ಕಾಲ್ ಮಾಡ್ತೀನಿ ಅಂತ ಸಹಾಯ ಮಾಡೋ ಮೊಬೈಲ್ ಇದು. ನಾನೇನಾದರೂ ಹೊರಗಡೆ ರೆಡಿಯಾಗಿ ಹೊಂಟಾಗ ನಾನು ಹೇಗಾಗಿದ್ದೇನೋ ಇಲ್ಲ ಅಂತ ನನಗೆ ಗೊತ್ತಿರಲ್ಲ. ನಾನು ಈ ಮೊಬೈಲ್ನಲ್ಲಿ ಫೋಟೋ ತಗೊಂಡ್ಮೇಲೆ ನನಗೆ ಗೊತ್ತಾಗೋದು ನಾನು ರೆಡಿಯಾಗಿನ ಅಂತ ತಿಳಿ ಹೇಳೋ ಮೊಬೈಲ್ ಇದು. ಅದೇ ನನಗೇನಾದರೂ ಬೇಜಾರಾದರೆ ಇದರಲ್ಲಿರುವ ಅಂದರೆ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ವಾಟ್ಸಾಪ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಇವನ್ನೆಲ್ಲ ನೋಡಿಬಿಟ್ಟು ನಾನು ಈ ಬೇಜಾರನ್ನ ಕಳ್ಕೊತೀನಿ. ಎಲ್ಲೋ ಇರುವ ನನ್ನ ಗೆಳೆಯ ಗೆಳತಿಯರಿಗೆ ಹಾಗೂ ನನ್ನ ಸಂಬಂಧಿಕರನ್ನು ಮೆಸೇಜ್ ಮೂಲಕ ಹತ್ತಿರ ಮಾಡುವ ಒಂದು ಸಾಧನವಿದು. ಅಂಥ ವಸ್ತುವನ್ನೇ ನೀವು ಹಾಳಾದ ವಸ್ತು ಎಂದು ಬೈಯುವಿರಾ? ಇಲ್ಲ ಅತ್ತೆ, ಇಲ್ಲ, ನಾನು ನಿಮ್ಮನ್ನ ಸುಮ್ಮನೆ ಬಿಡಲ್ಲ. ನನಗೇನಾರ ಅಂತೀರಾ, ಅದನ್ನೂ ಸಹಿಸ್ಕೊಂಡೆ. ನಮ್ಮ ಅಮ್ಮಗೂ ಏನೇನೋ ಅಂತಿದ್ರಿ, ಹೋಗ್ಲಿ ಬಿಡು ಅಂತ ಅದನ್ನೂ ಸಹಿಸ್ಕೊಂಡೆ. ನಮ್ಮ ಅಪ್ಪಗೂ ಏನಾರ ಅಂತಿದ್ರಿ, ಹೋಗ್ಲಿ ಅತ್ತೆ ಅಲ್ಲ ಅಂತ ಅದನ್ನೂ ಸಹಿಸ್ಕೊಂಡೆ. ಆದರೆ ನನ್ನ ಮೊಬೈಲ್ಗಂದ್ರೆ ನಾನು ಸುಮ್ಮ ಬಿಟ್ಬಿಡ್ತೀನಿ ಅಂತ ಅನ್ಕೊಂಡ್ರಾ? ಇಲ್ಲ ಅತ್ತೆ, ಇಲ್ಲ, ನಿಮ್ಮನ್ನು ಸುಮ್ಮನೆ ಬಿಡುವ ಮಾತೇ ಇಲ್ಲ.
ಆ, ಏನ ಮಾಡ್ತಿ? ಮೇಲ್ ಹತ್ತಿ ಯಾಕೆ ನಿಂತೆ? ಬಿದ್ಗಿದೆ ಇಳಿ.
ನಾನು ಬಿದ್ದರೂ ಪರವಾಗಿಲ್ಲ, ಸತ್ರು ಪರವಾಗಿಲ್ಲ, ನಿಮ್ಮನ್ನು ಮಾತ್ರ ಸುಮ್ಮನೆ ಬಿಡಲ್ಲ.
ಹಾ, ಏನು ಮಾಡ್ತಿ?
ಹ್ಞೂ, ಏನು ಮಾಡ್ತೀನಾ?
ಹಾ, ಏನಿದು?
ಏ ಅಮ್ಮ, ಅತ್ತೆ, ಅತ್ತೆ.
ಹಾ, ಬೇಡ ಬೇಡ ಬೇಡ, ನಿನ್ನ ಮೊಬೈಲಿಗೆ ನಾನು ಏನು ಅನ್ನಲ್ಲ, ಏನಾರ ಮಾಡ್ಕೆ, ಹೆಂಗಾರ ಇರು, ನಾನು ಏನು ಮಾಡಬೇಡ, ನನ್ನ ಸಾಯಿಸ್ಬೇಡ, ನನ್ನ ಸಾಯಿಸ್ಬೇಡ.
ಅತ್ತೆ ಏನಾಯ್ತತ್ತೆ ನಿಮಗೆ? ಯಾಕೋ ಹೆಂಗೆ ಮಾತಾಡಕತ್ತೀರಲ್ಲ?
ಹಾ, ಇದು ನನ್ನ ಕನ್ಸ? ಯಪ್ಪ, ಯಾವಾಗೂ ನನ್ಸಾಗೋದು ಬೇಡಪ್ಪ ದೇವ್ರೆ. ಈ ಹಾಳದ್ದು, ಅಯ್ಯೋ ಹಾಳದ್ದಲ್ಲ, ಚೆನ್ನಾಗಿರೋ ಮೊಬೈಲ್ ಬಗ್ಗೆ ನಾನು ಏನು ಮಾತಾಡಲ್ಲ, ಏನಾರ ಮಾಡ್ಕೊಳ್ಳಿ.
ಅತ್ತೆ, ಯಾಕೋ ಇವ್ರು ಹಿಂಗೆ ನಿಚ್ಚಳದಂಗೆ ಕಾಣಲ್ಲ.
ಯಾಕೆ ನನ್ನ ಮುಖಕ್ಕೆ ನೀರು ಉಗ್ಗಿದಿ?
ಬೈಬೇಡ್ರಿ ಅತ್ತೆ, ಆಗಿಲ್ಲಿಂದ್ರ ನಾನು ಅತ್ತೆ ಅತ್ತೆ ಅಂತ ಕರೆಯಾಕತ್ತೀನಿ, ನಿಮ್ಗೆ ಈ ಕಡೆ ಗಮನನೇ ಇಲ್ಲ. ಅದಕ್ಕೆ ಯಾಕೋ ಏನೋ ಆಗೈತಡೆ ಅಂತ ಎಚ್ಚರ ಮಾಡೋಣ ನೀರುಗ್ಗಿದೆ.
ಬೇಡ ಬೇಡ, ನನ್ನ ಸೊಸೆ ಮೇಲೆ ಸಿಟ್ಟು ಮಾಡ್ಕೊಳೋದು ಬೇಡಪ್ಪ. ಓ ಹೌದೇನಾ? ಹ್ಞೂ, ಹೋಗ್ಲಿ ಬಿಡವ.
ಹಾಂ ಸರಿ ಅತ್ತೆ. ಅತ್ತೆ ಊಟ ಮಾಡುವಂತ ಬರ್ರಿ.
ಹ್ಞೂ, ಏನು ಮಾಡ್ಯಾವ ಊಟಕ್ಕೆ?
ಅತ್ತೆ ಬಿಸಿ ಬಿಸಿ ರೊಟ್ಟಿ, ಹೆಣ್ಗಾಯಿ ಪಲ್ಯ ಮತ್ತು ಚಟ್ನಿ ಮಾಡೀನಿ. ಆಮೇಲೆ ಅನ್ನ ಸಾಂಬಾರು, ಜೊತೆಗೆ ಹಪ್ಪಳನ ಕರಿದಿಟ್ಟೇನಿ.
ಹ್ಞೂ ಹೌದಾ, ನಡಿಯವ ಹಂಗಂದ್ರೆ ಚಲೋ ಆತು ಮಾಡಿದ್ದೆ. ನನಗೂ ನೀರು ಕೂಡ ಹೊಟ್ಟೆ ಹಸ್ಬಿಟ್ಟೈತಿ.
ಹಾಂ ಬರ್ರಿ ಅತ್ತೆ, ನೀಡ್ತಿರ್ತೇನೆ.
ಮೊಬೈಲ್ ಬೇಡ ಬೇಡ, ಈ ಮೊಬೈಲ್ ಸಹವಾಸನ ಬೇಡ. ಹ್ಞೂ, ಊಟಕ್ಕರ ಹೋಗೋಣ.
ಸೀತಕ್ಕ, ಸೀತಕ್ಕ.
ಯಾರು? ಅಯ್ಯೋ, ಈತಾಕ್ ಬಂದು ಈ ಕಡೆ? ಬರ್ ಬರ್ರಿ ಸಿಡಿಮಿಡಿ ಸಿದ್ದಪ್ಪನವ್ರೆ, ಬರ್ ಬರ್ರಿ.
ಎಲ್ಲಿದ್ಯಾ ಸೀತಕ್ಕ ನೀನು? ಕೂ ಕೂಗಿ ಸಾಕಾತ್ ನೋಡ್ ನಂಗೆ.
ಏ ಹೌದೇನ್ರಿ, ಯಾಕ ಕೇಳಿಲ್ ಬಿಡ್ರಿ.
ಸೀತಕ್ಕ ಸರಿ ಆ ಕಡೆ.
ಹಾಂ ಹಾಂ ಬರ್ರಿ ಬರ್ರಿ.
ಅಂದಂಗ ಏನು ಸಮಾಚಾರ?
ಇಲ್ಲಿಂದ ತೊಲಗು, ಇದ ಒಂದು ದೊಡ್ಡ ಸಮಾಚಾರ.
ಏನು ಸೀತಕ್ಕ ಏನ ಅಂದೆಲ್ಲ, ಯಾಕ ಕಿವಿ ಕೇಳಿಸ್ಲಿಲ್ಲ ಅಷ್ಟೆ.
ಹಾಂ ಏನಿಲ್ಲ ಏನಿಲ್ಲ ಅಂದೆ ಅಷ್ಟೆ. ಏನ್ರ ನಾವು ಹಿಡ್ಕೊಂಡು ಊಟ ಟೈಮಿಗೆ ಬಂದ್ಬಿಡ್ತಾನ. ಅಲ್ಲ, ಒಂದಿನ ಬಂದ್ರೆ ಹಾಕ್ಬೋದು, ಎರಡು ದಿನ ಬಂದ್ರೆ ಹಾಕ್ಬೋದು, ವಾರಕ್ಕೆ ಐದು ದಿನ ಇಲ್ಲೇ ರೀ ಊಟಿ ಒಂದು ಮಧ್ಯಾಹ್ನ. ಹ್ಞೂ, ಇವತ್ತು ದೊಡ್ಡ ಮನಸ್ಸು ಮಾಡಿ ಹೇಳೇ ಬಿಡ್ತೀನಿ. ಏನು ಮಾಡಿರ ಅಂದ್ರೆ ಇನ್ನೂ ಅಡಿಗಾಗಿಲ್ರಿ, ಸಿಲಿಂಡ್ರ್ ಖಾಲಿ ಆಗೈತಿ, ನಾವೇನು ಮಾಡಲ್ಲ ಅಂತ. ಏನು ಏನಾದರೂ ಮಾಡ್ಕೇಳಿ.
ಕುತ್ಕೊಳ್ಳವ ಸೀತಕ್ಕ, ಯಾಕೆ ನಿಂತೆ, ಕುತ್ಕ.
ಹಾಂ ಇರಲಿ ರೀ, ಪರವಾಗಿಲ್ಲ.
ಹ್ಞೂ, ಅಂದಂಗ ಊಟ ಆಗೈತೇನವ?
ಊಟ ಇನ್ನೂ ಮಾಡಿಲ್ಲ ನೋಡ್ರಿ.